ಸಾಕಮ್ಮ, ಸಾಕಮ್ಮ, ಏ ಸಾಕಮ್ಮ. ಓ ನೀನಾ? ಏನೇ ಭಾಗ್ಯಮ್ಮ, ಏನು ಹಂಗ್ ಬಡ್ಕಂತ ಇದೆಯಲ್ಲ ಹೊರಗೆ ನಿಂತ್ಕೊಂಡು ಸಾಕಮ್ಮ ಸಾಕಮ್ಮ ಅಂತಾನ, ಏನ್ ಸಾಲ್ದು ನಿನಗೆ? ಹಾ, ನಿನ್ಗೊಂದು ಸಂತೋಷದ ವಿಷಯ ಹೇಳೋಣ ಅಂತ ಬಂದೆ ಕಣೆ. ಏನ್ ಮಾಡ್ತಿದ್ದೆ ಒಳಗೆ? ಹಾ, ಯಾಕೆ ಎಲ್ಗೂ ಹೋಗಿಲ್ವೇನ್ ಕೂಲಿ ಪಲಿನ? ನಾನ್ಯಾಕೆ ಕೂಲಿ ಹೋಗೋಣ? ನನ್ನ ಗಂಡ ಇದ್ದಾನೆ, ನನ್ನ ಮಗ ಇದ್ದಾನೆ, ದುಡ್ದಾಕ್ತಾರೆ. ನಾನೇ ಕೂಲಿ ಹೋಗೋಣ? ನಾನಂತೂ ಕೂಲಿ ಹೋಗಲ್ಲ. ಹಾ, ಏನ್ ಅನ್ಕೊಂಡಿದ್ದಿ ಸಾಕಮ್ಮ ಅಂದ್ರೆ? ನಿನ್ನಂತಳಾದ್ರೆ ಹೋಗ್ತೀಯ, ನಾನ್ಯಾಕೆ ಹೋಗೋಣ? ನಾನು ಹೋಗಲ್ಲ. ನನ್ನ ಮನೆಯಾಗೆ ಮಹಾರಾಣಿ ತರ ಕುಕ್ಕೊಂಡಿರ್ತೀನಿ ಅಷ್ಟೇನೆ. ಹಾ, ನನ್ನ ಆಗ್ಲಾಗ್ಲ ಕೇಳ್ಬೇಡ, ಕೂಲಿ ಹೋಗಲ್ವೇ ಕೂಲಿ ಹೋಗಲ್ವೇ ಅಂತಾನ. ಹಾ, ಓ ಹೌದು, ಸರಿ ಸರಿ ಆಯ್ತು. ಅದ್ ಸರಿ, ಏನೋ ಸಾವಕಾತಿ ಆಗ್ತೀನಿ ಅದು ಇದು ಅಂತ ಹೇಳ್ತಿದ್ದಂತೆ, ಎಲ್ಲ ಟುಸ್ ಪಟಾಕಿ ಆಗೋಯ್ತಾ? ಹಾ, ಸಣ್ಣಿ ನಿನ್ನ ಸರಿಯಾಗಿ ಆಟ ಆಡ್ತಿದ್ದಾಳೆ ಅಲ್ವಾ? ಮನೆಯ ಸಣ್ಣಿ ಎಲ್ಲಾರ್ಗು ಡಂಗುರ ಸಾರ್ಕೆ ಮಂದೆವಳೆ. ನಾನೇನೆ ದೇವ್ರ ತರ ಮಾತಾಡಿ ಸಾವ್ಕ ಸಾಕಮ್ಮನ್ನ ಆಟ ಆಡ್ಸಿದೀನಿ ಯಾಮಾರ್ಸಿದೀನಿ ಅಂತನ ಊರು ತುಂಬಾ ಸಾರೆವಳೆ. ಹಾ, ಇವಳು ಅದ್ನ ಓದಕ್ ಬಂದವಳೆ, ಈಗ ಗೊತ್ತಾಯ್ತೇನೋ ಇವಳಿಗೆ. ಹಾ, ಈ ಬಾಗಿಗೆ. ಹಾ, ಥು, ಏನ್ ದರಿದ್ರದವಪ್ಪ ನಮ್ಮ ನಮ್ಮೂರಿನ ಹೆಂಗಸರು. ನಾನು ಅಂದ್ರೆ ಅಷ್ಟೊಂದು ಆಚಾರ ಮಾಡ್ಕೊಂತವೆ. ಹಾ, ಹೋಗತ್ತ ಆ ನೆನ್ನೆ ಮೊನ್ನೆ ಬಂದು ನಮ್ಮೂರಿಗೆ ಸೇರ್ಕೊಂಡವಳ ಸಣ್ಣಿ, ಅವಳಿಗಿರೋ ಅಷ್ಟು ಬೆಲೆ ನನಗಿಲ್ವಲ್ಲ ಈ ಊರಾಗೆ. ಹಾ, ಈ ಊರಿನ ಹೆಂಗಸರಿಗೆ ಒಂದೀಟು ತಲೆಗೆ ಬುದ್ಧಿನೇ ಇಲ್ಲ ಹೇಳತ್ತ. ಹಾ, ನನ್ನಂತ ಇಷ್ಟು ಬುದ್ಧಿವಂತೆಗೆ ಒಂದೀಟು ಮರ್ಯಾದೆನೇ ಕೊಡಲ್ಲ, ಹೆಂಗ್ ಬೇಕೋ ಹಂಗ್ ಮಾತಾಡಿಸ್ತವೆ ದೇವನಂತವು. ಹಾ, ಏ ಸಾಕಮ್ಮ, ಸಾಕಮ್ಮ, ಏನ್ ಹಂಗೆ ಯೋಚನೆ ಮಾಡ್ತಾ ಇದೀಯಾ? ಏನು ಇಲ್ಲ, ಆ ಸಣ್ಣಿ ಎಲ್ಲಾರ್ ತಗೋ ಹೇಳ್ಕೊಂಬತ್ತಾ ಇದ್ದಾಳ, ನಾನು ಯಾಮರ್ಸ್ತೆ ನಾನು ಯಾಮರ್ಸ್ತೆ ಅಂತಾನ ಮನೆಯಾಳ್ ಸಣ್ಣಿ. ಹಾ, ಥೂ ದರಿದ್ರದವಳು. ಅಯ್ಯೋ ಅಯ್ಯೋ ಅಯ್ಯೋ, ಇದೇನೇ ಸಾಕಮ್ಮ? ಅಲ್ಲ, ಸಣ್ಣಿ ಕಂಡ್ರೇ ಆಗಲ್ಲ, ಆದ್ರೂನು ಸಣ್ಣಿ ಸೀಮಂತಕ್ ಬಂದು ಭರ್ಜರಿಯಾಗಿ ತಿನ್ಕೊಂಡ್ ಬಂದೆ ಒಬ್ಬಟ್ಟ ಒಂದೆರಡು ಆ ಕೈಯಾಗ ಹಿಡ್ಕೊಂಬಂದೆ. ನಮ್ಮ ಯಪ್ಪ ಕೊಡ್ಬೇಕು, ನಮ್ಮ ಹುಡುಗ ಕೊಡ್ಬೇಕು, ಕುರಿ ಕಾಯಕ್ ಹೋಗ್ಯವ್ರೆ ಹಂಗೆ ಹಿಂಗೆ ಅಂತಾನ ಎಳ್ಕೊಂಬಂದೆ ತಿಂದೆ ಇದ್ಯಾ. ಈಗ ಅವಳನ್ನೇ ಬೈಕಂತಿಯಲ್ಲಿ? ಹಾ, ಏ ಹ್ಮ್ ಏನೋ ಇಲ್ಲಿಗಾನ ಬಂದು ಬೇಡ್ಕೊಂಡ್ಲು ನನ್ ಸೀಮಂತಕ್ ಬರ್ರಿ ಅಂತಾನ, ಅದಕ್ಕೆ ಹೋದ್ವಿ ಬೇಜಾರ್ ಮಾಡ್ಕೊಂತಾಳಲ್ಲ ಅಂತಾನ ಅಷ್ಟೇನೆ. ಹಾ, ಅದ್ ಬಿಟ್ರೆ ಬೇರೆ ಏನು ಇಲ್ಲ, ಅವಳ ಮೇಲೆ ಪ್ರೀತಿನೂ ಇಲ್ಲ ಗೀತಿನೂ ಇಲ್ಲ. ಗೊತ್ತು ಕಣೆ ನಿನಗೆಲ್ ಪ್ರೀತಿ ಐತಿ ಅಂತಾನ, ನೀನ್ ಬಂದಿದ್ದಲ್ಲಿ ಊಟಕ್ಕಷ್ಟೇ ಬಂದಿದ್ದು ನೀನು ಕದ್ರಜಿನ. ಹಾ, ನಮಗ್ ಗೊತ್ತಿಲ್ವಾ? ಅದಕ್ಕೆ ತಾನೇ ಎಲ್ಲರಿಗಿನ ಮುಂಚೆಲೆ ಹೋಗಿ ಊಟಕ್ಕೆ ಕೂಕೊಂಡಿದ್ದು. ಹಾ, <laughs> ಈಗ ಮುಚ್ಕೊಂಡು ನೀನ್ ಯಾಕೆ ಬಂದಿದ್ಯಾ ಅದನ್ನ ಬಗಳು. ಹಾ, ಸುಮ್ಮನೆ ಇಲ್ಲದೆಲ್ಲ ನಾ ತಲೆ ತಿನ್ಬೇಡ. ಹಾ, ನನಗೆ ಟೈಮ್ ಇಲ್ಲ ನಿನ್ನಂತಾಳ ಹತ್ರ ಮಾತಾಡಕ್ಕೆ. ಹಾ, ಓಹೋ, ಟೈಮ್ ಇಲ್ವಂತೆ. ಏನ್ ಇವಳು ಮುಖ್ಯಮಂತ್ರಿ ನೋಡಂಗೇನೆ ಜನಗಳು ಕಾಯ್ತಾ ಇದಾರೆ, ಅದಕ್ಕೆ ಇವಳ ಹತ್ರ ಟೈಮೇ ಇಲ್ಲ. ಹಾ, ಏಯ್ ನಿನ್ಗೆ ಯಾಕೆ ಮುಖ್ಯಮಂತ್ರಿನಾದ್ರೂ ಆಗ್ತೀನಿ ಪ್ರಧಾನ ಮಂತ್ರಿನಾದ್ರೂ ಆಗ್ತೀನಿ, ಅದಕ್ಕೆ ಕಟ್ಕೊಂಡು ನಿನ್ಗೇನಾಗಬೇಕು? ಆದ್ರೂ ಆಗ್ಬೋದು. ಯಾರ್ ಕಂಡವ್ರೆ ಈ ಸಾಕಮ್ಮನ ಗೊತ್ತು, ಆ ಊರ್ಗೆ ಗೊತ್ತು, ಅದನ್ನೇ ನೀನ್ ಹೇಳಕ್ ಬರ್ಬೇಡ. ಹ್ಮ್, ಈಗ ಯಾಕೆ ಬಂದೆ ಅಂತ ಬೊಗಳು ಸುಮ್ಮನೆ. ಆಯ್ತಾಯ್ತು ಹೇಳ್ತೀನಿ <laughs> ನಿನಗೆ ಸಂತೋಷದ ವಿಷಯ. ಹಾ, ಏನ್ ಗೊತ್ತಾ? ಅಯ್ಯ ತಲೆ ತಿನ್ಬೇಡ ಸುಮ್ಮನೆ, ಏನು ಅಂತಾನೆ ಹೇಳು, ಏನ್ ಗೊತ್ತಾ ಅಂತ ರಾಗ ತೆಗಿಬೇಡ ನೀನು. ಹಾ, ಹೇಳವರ್ಗು ಮುಚ್ಕೊಂಡ್ ನಿಂತ್ಕ. ಅಯ್ಯಯ್ಯಯ್ಯ, ಯಾತ್ರೆಗೆ ಟಾಂಜನೆ ಆಡ್ದಂಗ ಆಡ್ಬೇಡ. ಅದು ಏನ್ ಗೊತ್ತಾ, ಸಣ್ಣಿಗೆ ಗಂಡು ಹುಡ್ಗ ಆಗಿತ್ ಕಣೆ, ಹೆರಿಗೆ ಆಯ್ತು. ಹಾ, ಅದನ್ನೇ ಹೇಳೋಣ ಅಂತ ಬಂದೆ.
ಏನು ಸಣ್ಣಿಗೆ ಅಲೆ ಹೆರಿಗೆ ಆಯ್ತಾ? ಗಂಡು ಹುಡುಗನ? ಏನ್ ಹೇಳ್ತಾ ಇದೀಯ ಭಾಗ್ಯಮ್ಮ, ನೀ ಹೇಳೋದ್ ನಿಜನಾ? ಹ್ಞೂ ಕಣೆ, ನಾನು ಹೋಗಿ ನೋಡ್ಕೊಂಬಂದೆ, ಹೆರಿಗೆನೂ ಆಯ್ತು, ಎಲ್ಲ ಆಯ್ತು, ಚೆನ್ನಾಗಿದ್ದಾರೆ. ಹಾ ಅಷ್ಟೇನಾ? ಅಯ್ಯೋ, ಇದ್ಯಾ ದೊಡ್ಡ ವಿಚಾರ ಅಂತ ನನಗೆ ಹೇಳಕ್ ಬಂದಿದ್ಯಾ? ಹಾ, ಇದರಿಂದ ನಾನು ಯಾಕೆ ಖುಷಿ ಪಡೋಣ? ಹೋಗ್ ಹೋಗು ಸುಮ್ಮನೆ, ಹಾ ಮುಚ್ಕೊಂಡು. ಹೌದಾ, ಖುಷಿ ಆಗ್ಲಿಲ್ವಾ? ಮತ್ತೆ ಬೇಜಾರಾಯ್ತಾ? ಅಯ್ಯೋ, ನಾನ್ಯಾಕೆ ಬೇಜಾರ್ ಮಾಡ್ಕೊಂಬನ, ಅವಳಿಗೆ ಗಂಡು ಹುಡುಗ ಆದ್ರೆ. ಹೋಗ್ ಹೋಗ್ ಮುಚ್ಕೊಂಡು. ಹಾ ಸುಮ್ಮನೆ ಹೇಳಿದ್ಯಾ ತಾನೆ, ಇದ್ನೇನು ನನಗೆ ಹೇಳ್ಬೇಕಾಗಿತ್ತ? ಆ ಊರಿಗೆ ಗೊತ್ತಾಗೋದು, ಹೆರಿಗೆ ಆಗೈತೆ ಅಂದ್ಮೇಲೆ ಗೊತ್ತಾಗ್ದಂಗಿರುತ್ತಾ? ಏನ್ ಅದೇನೇನು ಕದ್ದು ಮುಚ್ಚಿ ಮಾಡೋ ಅಂತ ಕೆಲ್ಸನ? ಹಾ ಹೋಗು, ಅದೇನು ಹೊಸ್ತಲ್ಲ, ನನಗೂ ಒಬ್ಬ ಮಗ ಇದ್ದಾನೆ. ಹೌದಾ, ಸರಿ ಅಮ್ಮ ಆಯ್ತು. ನೋಡಕ್ ಹೋಗಲ್ವೇನು? ನಾನ್ಯಾಕ್ ನೋಡಕ್ ಹೋಗೋಣ ಅವಳ? ಅವಳಿಗೂ ನನಗೂ ಏನ್ ಸಂಬಂಧ ಐತಿ ನೋಡಕ್ ಹೋಗಕ್ಕೆ? ಹಾ ಹೋಗು. ನನಗೇನು, ನೀನು ಹೋಗಿದ್ರೆ ನಿನಗೂ ಸ್ವೀಟ್ ಸಿಕ್ಕಿರೋದು ಅಂತ ಹೇಳ್ದೆ ಅಷ್ಟೇನೆ, ಹೋಗ್ತೀಯೇನೋ ಅಂತ. ಹೋಗ್ಲಿಲ್ಲ ಅಂದ್ರೆ ನನಗೇನಂತೆ ಬಿಡು, ಅದನ್ನೇ ಇನ್ನೊಬ್ರಿಗೆ ಯಾರಿಗಾದ್ರೂ ಕೊಡ್ತೈತವ ಅಜ್ಜ ಅಷ್ಟೇ. ಹಾ ಸಣ್ಣ ಗಂಡು ಹುಡುಗ ಆಗಿರೋದಕ್ಕೆ ಸಿಹಿ ಅನ್ಸ್ತಾ ಇದ್ದಾನ ಅವಜ್ಜ. ಅಯ್ಯೋ ಅಯ್ಯೋ ಅಯ್ಯೋ, ಸೀಮಂತ ಬೇರೆ ಮಾಡ್ದ, ಇದು ಬೇರೆ ಬೇಕಾ? ಏನ್ ಕೊಡ್ತಾ ಇರ್ಬೋದು ಏನು ಅಂತ ಹೇಳಿಲ್ವಲ್ಲ ಈ ಬಾಗಿ, ಹಂಗೆ ಓದ್ಲಲ್ಲ. ಆ ಏನ್ ಮಾಡೋದೀಗ? ಅಯ್ಯೋ ಹೋಗ್ಲಿಲ್ಲ ಅಂತಂದ್ರೆ ನಾನೇ ಸಿಹಿನ ಕಳ್ಕೊಂಬಿಡ್ತೀನಿ. ಏನ್ ಕೊಡ್ತಿರ್ಬೋದು? ಮೈಸೂರು ಪಾಕ ಇಲ್ಲ ಬಾದುಷನ ಇಲ್ಲ ಜಿಲೇಬಿನ? ಏನ್ ಕೊಡ್ತಾ ಇದ್ದಾನೆ ಅಜ್ಜ? ಹೋಗಿ ನಾನು ಒಂದೆರಡು ಇಸ್ಕೊ ಬರೋಣ. ಯಾಕೆ ಸುಮ್ಮನೆ ಸುಮ್ಮನೆ ಹೋಗಿ ಚೆನ್ನಾಗಿದ್ದೀನಿ ಸಣ್ಣಿ ಅಂತ ಹೇಳ್ಕೊಂಡು ಮಾತಾಡ್ಸ್ಕೊಂಡು ಒಂದ್ ಎರಡು ಮೂರು ಇಸ್ಕೊಂಬರೋಣ. ಹ್ಮ್ ಹೋದಿನಿ ಸಾಕಮ್ಮ, ನನಗೆ ಗೊತ್ತಿತ್ತು ಸ್ವೀಟ್ ಅಂದ ತಕ್ಷಣ ನೀನು ಹೋಗ್ತೀ ಹೋಗೇ ಹೋಗ್ತೀಯ ಅಂತನ. <laughs> ಹೋಗು ಹೋಗು, ಕೊಟ್ಟು ಕಳಿಸ್ತಾರೆ ಸ್ವೀಟ ಸರಿಯಾಗಿ. ಹಾ ಏನ್ ಸಿದ್ದಜ್ಜ, ಹೊಡ್ದಲ್ಲ ಲಾಟ್ರಿನ, ಬಂಪರ್ ಲಾಟ್ರಿನ? ಹಾ
ಹ್ಞೂ ಸಾಕಮ್ಮ, ಒಂಥರ ಅಲ್ಲಿ ಲಾಟ್ರಿ ಹೊಡ್ದಂಗೆ ನನಗೂ ಒಂಥರನ. ಹ್ಞೂ, ನಿನಗೆ ಯಾರು ಹೇಳಿದ್ರು?
ಅಯ್ಯೋ ಊರಿಗೆ ಗೊತ್ತಾಗೈತೆ, ನನಗಿನ್ ಯಾರು ಹೇಳ್ಬೇಕು? ನಾನು ಅದಕ್ಕೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಎಲ್ಲಿ ಏನು ಕಾಣಿಸ್ತಾ ಇಲ್ಲ ನಿನ್ ಕೈಯಾಗೆ?
ನನ್ನ ಕೈಯಾಗ ನನ್ನ ಕೈಯಾಗ ಏನಿರುತ್ತೆ? ಏನೋ ಅಲ್ಲ, ಈಗ ಹುಟ್ಟಿರೋ ಮಗುನ ನಾನು ಎತ್ಕೊಂಡು ಕುಕ್ಕಮಕ್ಕಾಗುತ್ತಾ? ಒಳಗ ಇದ್ದಾಳೆ ಸಣ್ಣ ಹತ್ರ, ಮ ಹಾಲು ಕುಡ್ಸವಳೆ, ಮನೆ ಕಂಡವಳೆ ಅವಳು, ಮನೆ ಕಂಡವಳೆ. ನಾನು ಹೊರಗೆ ಬಂದು ಕುಕ್ಕಂಡೆ. ಹಾಂ,
ಅಲ್ಲ ಅದಲ್ಲ ನಾನು ಕೇಳ್ತಾ ಇರೋದು, ನಿನಗೆ ಗಂಡು ಹುಡುಗ ಆಗೈತಲ್ಲ, ಊರಿಗೆಲ್ಲ ಸ್ವೀಟ್ ಅಂತ ಇದೆಯಂತೆ, ಅದಕ್ಕೆ ಸ್ವೀಟ್ ಎಲ್ಲ ಕಾಣಿಸ್ತಾ ಇಲ್ವಲ್ಲ ನಿನ್ ಕೈಯಾಗೆ, ಅದಕ್ಕೆ ಕೇಳ್ದೆ. ಏನ್ ತಂದಿದ್ಯಾ ಎಲ್ರಿಗೂ ಎಲ್ಲರಿಗೂ ಕೊಡಕ್ಕೆ?
ಸೀಟಾ? ಯಾ ಸೀಟು ಇಲ್ಲ ಗೀಟು ಇಲ್ಲ. ಸೀಮಂತ ಮಾಡಿದ್ವಲ್ಲ, ಎಲ್ಲರಿಗೂ ಒಬ್ಬಟ್ಟು ಊಟ ಹಾಕ್ಸಿದ್ದೀನಿ, ಇನ್ನೆಂಥ ಸೀಟ್ ಕೊಡೋಕ್ಕಾಗುತ್ತೆ ಸಾಕಮ್ಮ? ಹ್ಮ್.
ಅಯ್ಯೋ ದೇವ್ರಿ, ಹಂಗಾರೆ ಈ ಅಜ್ಜ ಏನು ಸ್ವೀಟ್ ಕೊಟ್ಟಿಲ್ವಾ? ಮತ್ತ ಭಾಗ್ಯ ಮೇಳು ಸ್ವೀಟ್ ಕೊಡ್ತಾ ಇದ್ದಾನ ಅಜ್ಜ ಅಂತಾನ. ನಾನು ಹೆಂಗೋ ಒಂದು ತಿನ್ಕೊಂಡು ಒಂದೆರಡ ನಮ್ಮ ಅಯ್ಯಪ್ಪಗೂ ನಮ್ಮ ಹುಡುಗಗೂ ಅಂತ ಹೇಳಿಸ್ಕೊಂಡು ಹೋಗೋಣ ಅಂತ ಬಂದರೆ ಇಲ್ಲಿ ನೋಡಿದ್ರೆ ಯಾಕೂ ಇಲ್ವಲ್ಲಪ್ಪ. ಅಯ್ಯೋ, ನಾನು ಬಂದಿದ್ದು ವ್ಯರ್ಥ ಆಗೋಯ್ತಲ್ಲ, ಈಗ ಏನು ಮಾಡೋದು?
ಸಾಕಮ್ಮ ಸಾಕಮ್ಮ, ಏನು ಹಂಗೆ ಯೋಚನೆ ಮಾಡ್ತಾ ಇದೆಯಾ? ಒಳಗಿದ್ದಾಳೆ ಸಣ್ಣಿನೂ ನನ್ನ ಮಗನೂ, ಹೋಗಿ ನೋಡ್ಕೊಂಬರೋಗು. ನೋಡ್ಕೊಂಡು ಹೋಗಕ್ಕಂತ ಬಂದಿದ್ದ.
ಆ, ಆ, ಹ್ಞೂ, ನೋಡ್ಕೊಂಡು ಹೋಗಕ್ಕೆ ಅಂತಾನೆ ಬಂದೆ. ಆ, ಆಗಲೇ ಸಾಕಮ್ಮ, ಗಂಡು ಹುಡುಗ ಆಗೈತೆ ಸಣ್ಣಿಗೆ ಅಂತಂದ್ರೆ ಬರಲ್ಲ, ನನಗೇನ್ ಬೇಕು, ನನಗೇನು ಅದನ್ನ ಕಟ್ಕೊಂಡು ನನಗೇನಾಗ್ಬೇಕಾಗೈತೆ ಅವಳಿಗೆ ಗಂಡು ಹುಡುಗ ಆದ್ರೆ ಅಂತಂದೆ. ಈಗ ನೋಡಿದ್ರೆ ಓಡ್ ಬಂದಿದ್ಯಾ ಯಾಕೆ? ಸ್ವೀಟ್ ಕೊಡ್ತಾನೆ ಅಂತ ಹೇಳ್ದ್ನಲ್ಲ, ಅದಕ್ಕೆ ಬಂದ. ಸ್ವೀಟ್ ಇಸ್ಕೊಂಡು ಹೆಂಗೋ ಒಂದೆರಡ ಪುಕ್ಸಟ್ಟೆ ಸ್ವೀಟ್ ಕೊಡ್ತಿದ್ದ ಅಜ್ಜ, ತಿನ್ಕೊಂಡು ಒಂದೆರಡ ಕವರ್ನ ಹಾಕಿಸ್ಕೊಂಡು ತಗೊಂಡೋಗ ನಮ್ಮ ಅಂತಕ್ಕೆ ಅಂತ ಬಂದ. ಹಾ ಇವಳೊಬ್ಳು ತರೀತದ. ಏಯ್ ಭಾಗ್ಯಮ್ಮ, ನಾನೇನು ನಿನ್ನಂಗೆ ಮಾಡ್ಕೊಂಬಿಟ್ಟೆ? ಏನ್ ತಿಂಬಕ್ಕೋಸ್ಕರನೇ ಹುಟ್ಟಿರೋ ಥರ ಹೇಳ್ತಾ ಇದೆಯಲ್ಲ? ನಾನೇನು ಸ್ವೀಟ್ ಇಸ್ಕೊಂಬಕ್ ಬರ್ಲಿಲ್ಲ, ಆ, ಸಣ್ಣಿಗೆ ಹೆರಿಗೆ ಆಗೈತಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದು. ನಿನ್ನಂತಳಾದ್ರೆ ಆ, ತಿಂಬಕ್ಕೋಸ್ಕರನೇ ಹುಟ್ಟಿದ್ಯಾ, ತಿಂಬಕ್ಕೆ ಬತ್ತಿದ್ಯಾ, ಯಾಕ ತಿಂಬಕ್ ಕೊಡ್ತಾರೆ ಅಂದ್ರೆ ಹೋಗ್ತೀಯ. ಹಾ, ನಾನೇನು ಅಂತವಳಲ್ಲ, ನಾನು ಸಣ್ಣಿನು ಹುಡುಗನು ನೋಡ್ಕೊಂಡು ಹೋಗಕ್ಕಂತ ಬಂದೆ. ಹಾ, ಹೌದಾ? ನೋಡ್ಕೊಂಡು ಹೋಗಕ್ ಬಂದಿರೋರು ಮ್, ಮೊದ್ಲು ನೋಡ್ದೇ ಇರೋ ನೋಡಿರೋರು ಏನನ್ನ ಕೊಟ್ಟು ಹೋಗ್ಬೇಕು. ಆ, ಕೈಗೆ ಆ, ದುಡ್ಡ ಏನಾದ್ರೂ ಇಲ್ಲ ಯಾತಾದ್ರೂ ಕೊಡ್ಬೇಕು ಸಣ್ಣ ಪಕ್ ಮಕ್ಳನ್ನ ಮೊದ್ಲು ನೋಡ್ದವ್ರು. ಹಾ, ಆ, ಏನ್ ತಂದಿದ್ಯಾ ಹಂಗಾರೆ? ನೋಡ್ಕೊಂಡು ಹೋಗಕ್ ಬಂದಿದ್ಯಾ ಅಂದ್ಮೇಲೆ ಏನಾದ್ರೂ ತಂದೇ ತಂದಿರ್ತೀಯ. ಹಾ, ಒಂದ್ ಇಪ್ಪತ್ತು ರೂಪಾಯಿ ಆದ್ರೂ ತಂದಿರಲ್ವಾ ನೀನು? ಹಾ, ಹೇಳ್ ಸಾಕಮ್ಮ. ಅಯ್ಯೋ, ಈ ಬಾಗಿ ನನ್ನ ಈ ತಗಲಾಗ್ತಾ ಇದ್ದಾಳಲ್ಲಪ್ಪ. ನಾನು ಸ್ವೀಟ್ ತಂದು ತಿನ್ಕೊಂಡು ಹೋಗೋಣ ಪುಕ್ಸಟ್ಟೆದ ಅಂತ ಬಂದ್ರೆ ಇಲ್ಲಿ ನನ್ನಿಂದನೇ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿನ ಖರ್ಚು ಮಾಡಿಸ್ಬೇಕು ಅಂತ ನೋಡ್ತಾಳಲ್ಲ ಇವಳು. ಏನ್ ತಕ್ಕಂಡು ಹಾಕ್ಲಿ ಇವಳನ್ನ ಮನೆಯಳಿನ?